ನಮಸ್ಕಾರ ಪ್ರಿಯ ವೀಕ್ಷಕರೇ, ಈಗೊಂದು ನಿಮಗೆ ಲಕ್ಷ್ಮಿ ಚೊಂಬನ್ನು ಯಾವ ರೀತಿ ಮಾಡೋದು, ಮನೆಯಲ್ಲಿ ದೇವತಾ ಆಕರ್ಷಣೆಗಳನ್ನ ಯಾವ ರೀತಿ ಮಾಡ್ಕೊಳ್ಳೋದು. ಈಗ ವಿಗ್ರಹಗಳಿಲ್ದೇ ವಿಗ್ರಹಗಳಿಲ್ದೇ ನಾವು ಪೂಜೆ ಮಾಡ್ತಾ ಇರ್ತೀವಿ. ಏನೋ ನಮಗೆ ಮೈ ಮೇಲೆ ದೇವ್ರು ಬಂದಂಗೆ ಆಗುತ್ತೆ, ಮೈನಲ್ಲಿ ಯಾವುದೋ ದೈವಶಕ್ತಿ ಇದೆ ಅಂತ ಅನ್ನೋರಿಗೆ ನೋಡಿ, ಈಗ ಒಂದು ನಾನು ಚೊಂಬಿನಲ್ಲೇ ದೇವಿ ಆವಾಹನೆ ಮಾಡಿ ಹಲವಾರು ಮೂಲಿಕೆಗಳ್ನ ಹಾಕಿ ಇದರಲ್ಲಿ ನಾನು ದೇವಿನ ಸ್ಥಾಪನೆ ಮಾಡಿಕೊಡ್ತಿದ್ದೀನಿ. ಈಗ ಕಷ್ಟ ಅಂತ ಬಂದವರು ನಿಮಗೆ ಮನೆಯಲ್ಲಿ ದುಡ್ಡು ಕಾಸು ಸಮಸ್ಯೆ ಆಗಿರುತ್ತೆ, ವ್ಯಾಪಾರ ಸಮಸ್ಯೆ ಆಗಿರುತ್ತೆ, ಮತ್ತು ನೀವು ವ್ಯಾಪಾರ ಬಿಸ್ನೆಸ್ ಮಾಡ್ತೀರಾ, ಅದರಲ್ಲಿ ನಿಮಗೆ ಲಾಸ್ ಆಗಿರ್ತೀರ, ಎಲ್ಲದರಲ್ಲೂ ಲಾಸ್, ಏನು ಮಾಡಿದ್ರೂ ನಿಮ್ಮ ಕೈಗೂಡಲ್ಲ ಅಂಥದಕ್ಕೆ ಹಲವಾರು ಮೂಲಿಕೆಗಳಿಂದ, ಹಲವಾರು ನಿಮಗೆ ಚ ಯಂತ್ರಗಳಿಂದ, ಚಕ್ರಗಳಿಂದ, ಇದರಿಂದ ನಾನು ನಾನು ನಿಮಗೆ ಒಂದು ಒಬ್ಬರಿಗೆ ರೆಡಿ ಮಾಡಿ ಕಳಿಸ್ತಿರೋದ್ರಿಂದ ನಿಮಗೂ ಅದನ್ನು ನಿಮಗೆ ಅದನ್ನು ಯಾವ ರೀತಿ ನಿಮಗೆ ತಿಳಿಸ್ಬೇಕು, ಇದರಲ್ಲಿ ಈ ರೀತಿಯಾದಂಥ ನಿಮಗೆ ಇದನ್ನು ಪರಿಹಾರ ಮಾಡ್ಕೋಬೋದು ಅನ್ನೋದಕ್ಕಾಗಿ ಒಬ್ರಿಗೋಸ್ಕರ ಒಬ್ಬರು ಅವ್ರಿಗೆ ಓಂ ಶಕ್ತಿ ದೇವಿ ಅವರಲ್ಲಿ ಆವಾಹನೆ ಆಗಿದೆ, ಆ ಅವ್ರಿಗೆ ಈ ಚಕ್ರನ ಮಾಡ್ತಾಯಿದ್ದೀನಿ. ಆ ದೇವಿ ಅವರಿಗೆ ಮೈ ಮೇಲೆ ಬರ್ತಾಯಿತ್ತು, ಆದರೆ ಇವಾಗ ಕಟ್ಟಾಗಿದೆ, ಅದರ ಆವೇಶ ಇಲ್ಲ. ಆವೇಶ ಬಂದರೆ ಆ ಕೊಂಡದಲ್ಲೇ ಹಾ ಹಾಯ್ಕೊಂಡು ಹೋಗ್ತಿದ್ರಂತೆ, ಅಂಥ ಪವರ್ಫುಲ್ ಆದಂಥ ದೇವಿ ಈಗ ಮೌನ ಆಗಿದೆ. ಆದ್ದರಿಂದ ಆ ದೇವಿ ಮತ್ತೆ ಬರಬೇಕು ಅನ್ನೋದಕ್ಕಾಗಿ ನಾನು ಈ ಒಂದು ಒಂದು ಕಳಸ ಮಾಡಿಕೊಡ್ತಾ ಇದ್ದೀನಿ. ಆ ಕಳಸದಲ್ಲಿ ಹಲವಾರು ಮೂಲಿಕೆಗಳು, ಹಲವಾರು ವಸ್ತುಗಳು ಎಲ್ಲ ಹಾಕಿ ಸಿದ್ಧಿ ಮಾಡ್ತಾ ಇದ್ದೀನಿ. ಇದನ್ನು ಮುಂದೆ ಹಾಕಿರೋಂಥ ವಸ್ತುಗಳನ್ನೆಲ್ಲ ನಾನು ಮುಂಚೆ ಹಾಕಿದ್ದೀನಿ, ಇವಾಗ ಅವೆಲ್ಲ ನಿಮಗೆ ಇದನ್ನು ಇದು ಮಾಡಿ ತೋರ್ಸೋಕ್ಕಾಗಲಿಲ್ಲ. ಇವಾಗ ಅದು ನೆನಪು ಬಂತು ನನಗೆ, ಇದನ್ನು ಒಂದು ವಿಡಿಯೋ ಮಾಡಬೇಕು ಅಂತ ನೋಡಿ. ಈಗ ಸ್ವಲ್ಪ ಮೇಲೆ ಇವಾಗ ನಾನು ನಿಮಗೆ ಹೇಳೋದಾಗ್ತೀನಿ ನೋಡಿ. ಎರಡು ಅರಿಶಿಣ ಕೊಂಬು ಹಾಕಬೇಕು, ಎರಡು ಅರಿಶಿಣ ಕೊಂಬು ನೋಡಿ. ನವರತ್ನಗಳನ್ನ ನಾನು ಹೇಳಿದ್ನಲ್ಲ ಅಂತ ನಾವು ಸೂರ್ಯ ಚಂದ್ರಮಣಿ ನೋಡಿ, ಈ ಸೂರ್ಯ ಚಂದ್ರಮಣಿನ ನಿಮಗೆ ಹಾಕಬೇಕು. ಒಂದು ನಿಮಿಷ, ಸೂರ್ಯ ಚಂದ್ರಮಣಿ ಅಂತ ನಾನು ಹೇಳಿದ ಸೂರ್ಯ ಚಂದ್ರಮಣಿನ ಹಾಕ್ತಾಯಿದ್ದೀನಿ ನೋಡಿ. ಸೂರ್ಯ ಚಂದ್ರಮಣಿ ಹಾಕ್ತಾಯಿದ್ದೀನಿ. ಮತ್ತು ಇವಾಗ ಪುನುಗು ಹಾಕ್ತಾಯಿದ್ದೀನಿ. ಒರಿಜಿನಲ್ ಪುನುಗು ನೋಡಿ, ಇದು ದೇವಿಗೆ ತುಂಬ ವಿಶೇಷವಾಗಿರೋಂಥದ್ದು. ಇದು ಶ್ರೀಹರಿ ನಾರಾಯಣನಿಗೆ, ವೆಂಕಟೇಶ್ವರ ಸ್ವಾಮಿಗೆ ಇದು ಇಷ್ಟವಾಗಿರೋದು. ಇದು ಪುನುಗು. ಮತ್ತು ಇದು ಲಕ್ಷ್ಮೀನಾರಾಯಣನ ಥರನೇ ಇದು ಅರ್ಶಿನ ಕೊಂಬು. ಇದು ಬಂದು ಇದು ಬಂದು ಇದು ನೋಡ ಅರ್ಥ, ಇದು ಜ ಅರಗಜ ಇದು ನೋಡಿ, ಅರಗಜ.
ಅರಗಜ ಇದು ಇದು ದೇವಿಗೆ ಸುಗಂಧ ಭರಿತವಾಗಿರಬೇಕು. ಅದರಿಂದ ನಿಮಗೆ ಇದು ನಿಮಗೆ ಇದು ಇದು ಅಕ್ಷತೆಗಳು. ಇದರಲ್ಲಿ ನಾವು ಸುಗಂಧವಾಗಿ ಮಾಡಿಕೊಂಡು ಅಕ್ಷತೆನ ಜವಾದನೆಯಲ್ಲಿ ಜವಾದನೆಯಲ್ಲಿ ಕಲಿಸ್ಬಿಟ್ಟು ಜವಾದನೆಯಲ್ಲಿ ಅಕ್ಷತೆ ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಹಾಕಿ ನೀವು ಸುಗಂಧ ಭರಿತವಾದಂಥ ತಾಯಿಗೆ ನೀವು ಮಾಡೋದ್ರಿಂದ ಆ ದೇವಿ ನಿಮ್ಮ ಮನೆಯಲ್ಲಿ ಯಾವ ದೇವಿ ಬರೋದಿಲ್ವೋ ಆ ದೇವಿ ನಿಮ್ಮ ಮನೇಲಿ ಬಂದು ಹವನಿಯಾಗಿ ಸಿದ್ಧಿಯಾಗಿ ನಿಮ್ಮ ಮನೆಯಲ್ಲಿ ಸೇರೆ ನೆಲೆಯಾಗಿ ನೆಲೆಸ್ತಾಳೆ. ಇದಕ್ಕೆ ಮಂತ್ರನೂ ಇದೆ. ಇದಕ್ಕೆ ಮಂತ್ರ ಮತ್ತು ಮಂತ್ರ, ಇದಕ್ಕೆ ಯಂತ್ರ, ಇದಕ್ಕೆ ಪ್ರಾಣ ಪ್ರತಿಷ್ಠೆ ಮಂತ್ರ ಹಾಕಿದ್ದೀನಿ, ಚಕ್ರ ಹಾಕಿದ್ದೀನಿ ನೋಡಿ. ಇದಕ್ಕೆ ಪ್ರಾಣ ಪ್ರತಿಷ್ಠೆ, ಇದು ಪ್ರಾಣ ಪ್ರತಿಷ್ಠೆ ಚಕ್ರ. ದೇವಿಗೆ ಯಾವ ದೇವಸ್ಥಾನಕ್ಕಾದ್ರೂ ಇದು ಪ್ರಾಣ ಪ್ರತಿಷ್ಠೆ ಚಕ್ರ ಹಾಕಬೇಕು. ಪ್ರಾಣ ಪ್ರತಿಷ್ಠೆ ಚಕ್ರ ಹಾಕಿದಾಗ ನಮ್ಮ ಮಾಡಿರೋಂಥ ಮಂತ್ರಶಕ್ತಿಗಳು ಇದಕ್ಕೆ ಹೆಚ್ಚಾಗುತ್ತೆ. ಅವು ಪ್ರಾಣ ಪ್ರತಿಷ್ಠೆ ಶಾಶ್ವತವಾಗಿರುತ್ತೆ. ಇದು ಮೂ ಇದು ಮಂತ್ರ, ಲಕ್ಷ್ಮೀ ಮಂತ್ರ. ಇದು ಬಂದು ಲಕ್ಷ್ಮೀ ಮಂತ್ರ ನೋಡಿ. ಈ ಮಂತ್ರನ ಇದು ಭಾಳ ಶ್ರೇಷ್ಠವಾಗಿರೋದು ಮಂತ್ರ. ಮತ್ತು ಇನ್ನೊಂದು ಮಂತ್ರ ಇದೆ, ಅದು ದೇವಿ ಆಕರ್ಷಣೆ ಆಗೋದಕ್ಕೆ. ನಾವು ಇಷ್ಟ ದೇವಿನ ಆಕರ್ಷಣೆ ಮಾಡೋದಕ್ಕೆ ನಾವು ಏನು ಮಾಡಬೇಕು ಅಂದರೆ, ಆ ದೇವಿ ಹೆಸರಿನಲ್ಲಿ ಒಂದು ಮಂತ್ರ ಇದೆ, ಆ ದೇವಿನ ಕರೆಯೋದು. ಅದು ಕರೆಯೋ ಮಂತ್ರ. ಅದು ಯಾವ ದೇವಿ ನಮಗೆ ಕಟ್ಟಾಗಿದ್ದಾಳೋ ಆ ದೇವಿನ ನಾವು ಕರೆಯೋದಕ್ಕೆ ಒಂದು ಮಂತ್ರ ಇದೆ. ಯಾವ ದೇವರೇ ಆಗಲಿ ಅದನ್ನು ಇದುವರೆಗೂ ಯಾರೂ ಹೇಳಿಲ್ಲ. ಆ ದೇವಿನ ನಾವು ಕರೆಯೋ ರೀತಿಯಲ್ಲಿದೆ. ದೇವಿಗೆ ಅವ್ರ ಭಾಷೆ ಬೇರೆ ಇದೆ, ನಾವು ಹೇಳೋದನ್ನು ನಾವು ಅವ್ರು ಕೇಳೋ ಅದಕ್ಕೆ ಭಾಷೆ ಇದೆ. ಆ ಭಾಷೆಯಲ್ಲಿ ಆ ದೇವಿನ ಕರೆದಾಗ ಆ ದೇವಿ ಹಿಂತಿರುಗಿ ನೋಡಿ ನನ್ನನ್ನು ಭಕ್ತರು ಕರೀತಿದ್ದಾರೆ ಅಂದ್ಬಿಟ್ಟು ಅವಳು ನಮ್ಮ ಮನೆಗೆ ಬಂದು ಸೇರ್ತಾಳೆ. ಯಾವ ದೇವಿ ಕಟ್ಟಾಗಿರ್ತಾಳೋ ಆ ದೇವಿ ಅವಳ ಮಂತ್ರ ಶಕ್ತಿಯಿಂದ ಮಂತ್ರದಲ್ಲಿ ಆ ಕರಿಯೋ ಒಂದು ಮಂತ್ರ ಇದೆ. ಆ ಕರಿಯೋ ಮಂತ್ರನ ಅವಳ ಹೆಸರನ್ನ ಹೇಳ್ಬಿಟ್ಟು ಕರಿತಾ ಮಂತ್ರ ಹೇಳ್ತಾ ಇದ್ದರೆ ಆಗ ಆ ದೇವಿ ಬಂದು ಆ ಸ್ಥಳದಲ್ಲಿ ನನ್ನನ್ನು ಕರೆತಾ ಭಕ್ತರು ಕರೀತಾ ಇದ್ದಾರೆ ಅಂದ್ಬಿಟ್ಟು ಆ ದೇವಿ ಬಂದು ನೆಲೆಯಾಗಿ ನೆಲೆಸ್ತಾಳೆ. ಇದು ನೋಡಿ, ಇದರಲ್ಲಿ ಐವತ್ನಾಲ್ಕು ಮೂಲಿಕೆಗಳು ಹಾಕಿದ್ದೀನಿ. ಐವತ್ನಾಲ್ಕು ಇವಾಗ ನವರತ್ನಗಳು ಮತ್ತು ಇವು ಮತ್ತು ಗೋರು ಇದು ಏನು ಕಸ್ತೂರಿ ಕಸ್ ಕಸ್ತೂರಿ, ಪುನುಗು, ಅರಗಜ ಇವೆಲ್ಲ ಹಾಕಿದ್ದೀನಿ. ಮತ್ತು ನವರತ್ನಗಳು ಹಾಕಿದ್ದೀನಿ, ಸೂರ್ಯ ಚಂದ್ರಮಣಿ ಹಾಕಿದ್ದೀನಿ, ಮತ್ತು ಹವಳ ಹಾಕಿದ್ದೀನಿ, ಮತ್ತು ಹವಳದ ಗಣೇಶ ಹಾಕಿದ್ದೀನಿ. ಗಣೇಶ ಯಾವುದಕ್ಕೂ ಇರಬೇಕು, ಅವಳೆ ಹವಳದ ಗಣೇಶ ಹಾಕಿದ್ದೀನಿ. ಹಲವಾರು ರೀತಿನೆಲ್ಲ ಹಾಕಿ ಲಕ್ಷ್ಮೀನಾರಾಯಣ ಯಾವಾಗೂ ಜೊತೆಯಲ್ಲೇ ಇರಬೇಕು ಅಂತ ಅರ್ಶಿನ ಕೊಂಬು ಹಾಕಿದ್ದೀನಿ. ಇದರಲ್ಲಿ ಎಲ್ಲ ರೀತಿಯಲ್ಲೂ ನಿಮಗೆ ಅನುಕೂಲ ಆಗಲಿ ಅನ್ನೋದಕ್ಕೋಸ್ಕರ ಒಬ್ಬರಿಗೆ ಇದನ್ನು ಸಿದ್ಧಿ ಮಾಡಿ ಕೊಡ್ತಾ ಇದ್ದೀನಿ. ಇದು ನೆನಪು ಬಂತು, ಇಲ್ಲಾಂದರೆ ಮೂಲಿಕೆಗಳನ್ನು ಕೂಡ ನಿಮಗೆಲ್ಲ ವಿಧವಾಗಿ ತೋರಿಸ್ತಾ ಇದ್ದೆ. ಆದರೆ ಎಲ್ಲ ಆದಮೇಲೆ ಮನೆ ಇದು ನಿಮಗೆಲ್ಲ ತೋರಿಸ್ಬೇಕು ಅನ್ನೋದಕ್ಕೋಸ್ಕರ ಒಂದು ವಿಡಿಯೋ ಮಾಡಿದ್ದೀನಿ ಪ್ರಿಯ ವೀಕ್ಷಕರೇ. ಇಂಥ ದೇವರಲ್ಲಿ ಯಾವ ದೇವರು ಬರದೇ ಕಟ್ಟಾಗಿದೆಯೋ ಆ ದೇವ್ರನ್ನ ಹವಾನೆ ಮಾಡಿಕೊಂಡು ಆ ದೇವಿ ಹೆಸರನ್ನ ಕರೆದು ನೀವು ಜಪ ಮಾಡೋದ್ರಿಂದ ಯಾವ ದೇವಿ ಕಟ್ಟಾಗಿದ್ರು, ಯಾವ ದೇವ್ರನ್ನ ಬಾಯಿ ಕಟ್ಟಿದ್ರು, ತಡೆ ಮಾಡಿದ್ರು, ಕಣ್ಕಟ್ಟು ಯಾವ ಕಟ್ಟು ಆಗಿದ್ರು ಆ ದೇವಿ ನಿಮ್ಮ ಕೂಗನ್ನ ಹಾಲನೆ ಮಾಡಿ ಓಡಿ ಬಂದು ಆ ಸ್ಥಳದಲ್ಲಿ ನೆಲೆಯಾಗಿ ನಿಲ್ಲಿಸ್ತಾಳೆ. ಎಂಥ ಕಟ್ಟು ಕಾವಲುಗಳಾದರೂ ಬಿಡಿಸ್ಕೊಂಡು ಬರ್ತಾಳೆ ಪ್ರಿಯ ವೀಕ್ಷಕರೇ. ಅದಕ್ಕೋಸ್ಕರ ಒಂದು ಒಂದು ಮನ್ ಇದು ಒಂದು ಚೊಂಬು, ಅದು ಒಂದು ಕಳಸ ಚೊಂಬು. ಇದಕ್ಕಿನ್ನ ಬೇರೆ ಕೆಲಸ ಎಲ್ಲ ಮಾಡಬೇಕು. ಇದನ್ನೆಲ್ಲ ಬಂದ್ ಮಾಡ್ತೀನಿ, ಹಿಂಗೆ ಎಲ್ಲ ಇಡೋದಿಲ್ಲ. ಇದನ್ನು ಬಂದ್ ಮಾಡಿ ಅವರಿಗೆ ಕೊಟ್ಟು ಕಳಿಸ್ಬೇಕು. ಅದಕ್ಕೋಸ್ಕರ ನಿಮಗೊಂದು ವಿಡಿಯೋ ಮಾಡಿದ್ದೀನಿ ಪ್ರಿಯ ವೀಕ್ಷಕರೇ. ನೀವು ಇದೇ ರೀತಿಯಾಗಿ ದೇವಸ್ಥಾನದಲ್ಲಿ ಎಲ್ಲಿ ಕಟ್ಟುಗಳಾಗಿದ್ದಾವೆ, ದೇವ್ರುಗಳು ಬಾಯಿ ಕಟ್ಟಿದ್ದಾರೆ, ಮತ್ತು ಅದಾಗಿದೆ ಇದಾಗಿದೆ ಅಂತಿರೋ ಆ ದೇವ್ರಿಗೆ ಕರೆಯೋದು ಒಂದು ಮಂತ್ರ ಇದೆ. ಆ ಹೆಸರನ್ನ ಹೇಳ್ಕೊಂಡು, ಈಗ ನಿಮ್ಮ ಹೆಸರು ಒಂದೊಂದು ಇರುತ್ತೆ, ಆ ಹೆಸರನ್ನ ಹೇಳಿ ಕರೆದಾಗ ನೀವೆಲ್ಲಿದ್ರೂ ತಿರುಗಿ ನೋಡ್ತೀರಾ. ಅದೇ ಏಯ್ ಏಯ್ ಬಾಯಿಲಿ ಬಾಯಿಲಿ ಅಂದರೆ ನೀವು ಯಾರನ್ನೋ ಅಂದ್ಕೊಂಡು ಸುಮ್ಮನೆ ಆಗ್ತೀರಾ. ಅದೇ ನಿಮ್ಮ ಹೆಸರನ್ನ ರಾಜುನೋ ಗೋವಿಂದನೋ ಲಕ್ಷ್ಮೀನೋ ಅಂತ ಹೇಳಿ ಕರೆದಾಗ ನನ್ನೇ ಯಾರೋ ಕರಿತಿದ್ದಾರೆ ಹಿಂತಿರುಗಿ ನೋಡ್ತಾರೆ. ನೀವು ಸುಮ್ಮನೆ ಏನು ಗೊತ್ತಿಲ್ಲದೆ ನೀವು ಕರಿತಾ ಇದ್ದರೆ ಅವ್ರು ಯಾರನ್ನೋ ಕರಿತಿದ್ದಾರೆ ಬಿಡು ಅಂತ ಅವರು ತಿರುಗಿ ನೋಡಲ್ಲ ನಿಮ್ಮ ಕಡೆ. ಇದು ನಿಜವಾದಂಥ ಒಂದು ಸತ್ಯದ ಒಂದು ನಿಮ್ಗೆ ವಿಷಯನ ಹೇಳ್ತಿದ್ದೀನಿ. ಇದರಲ್ಲಿ ಕರೆಯೋ ಒಂದು ಮಂತ್ರ ಇದೆ, ಇದನ್ನು ಮಂತ್ರ ಹೇಳೋದು ಒಂದಿದೆ. ಮಂತ್ರನ ಮಂತ್ರ ಆವೇಶ ಪಡಿಸೋದು, ಆಕರ್ಷಣೆ ಮಾಡೋದು, ನಮ್ಮ ಕಡೆ ಹಿಂದೆ ತಿರುಗಿ ನೋಡೋದಕ್ಕೆ ಒಂದು ಮಂತ್ರ ಇದೆ. ಆ ಹೆಸರನ್ನ ಸೇರಿಸ್ಕೊಂಡು ಮಂತ್ರ ಹೇಳೋದು. ಅದರಿಂದ ಇದನ್ನೆಲ್ಲ ನಿಮಗೆ ತೋರಿಸ್ತಾ ಇದ್ದೀನಿ. ಯಾರ್ಯಾರು ಕಷ್ಟಪಡ್ತಿದ್ರೋ ಅವರೆಲ್ಲ ಹಿಂಗೆ ಮಾಡ್ಕೊಳ್ಳಿ. ನಿಮ್ಮ ದೇವರುಗಳು ನಿಮ್ಮ ದೇವಸ್ಥಾನದಲ್ಲಿ ಬಂದು ಮನೆಯಲ್ಲಿ ಬಂದು ನೆಲೆಗೊಂಡು ನಿಲ್ತಾರೆ ಪ್ರಿಯ ವೀಕ್ಷಕರೇ. ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಪ್ರಿಯ ವೀಕ್ಷಕರೇ.